ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ನನ್ನ ಚಾನಲಿಗೆ ಸುಸ್ವಾಗತ. ಇವತ್ತು ನಾನು ಕಾಳುಮೆಣಸು ಈ ಬಾರಿ ಏನು ಇಳುವರಿ ಇರ್ಬೋದು ಅಂತ ಒಂದು ಸಿಂಪಲಾಗಿ ಒಂದು ವೀಡಿಯೋ ತೋರಿಸ್ತಾ ಇದ್ದೀನಿ. ಹಾಗೆಯೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ಯಾವಾಗಲೂ ನಮಗೆ ಹೀಗೆ ಇರಬೇಕಂತ ಕೇಳ್ಕೊಳ್ತೀನಿ. ನೋಡ್ಬೋದು, ಈ ಸರಿ ಮಳೆ ಬೆಳೆ ತುಂಬ ಅಂತ ಎಲ್ಲ ಹೇಳ್ತಿದ್ರು. ಆದರೆ ಮಳೆ ಇರ್ಬೋದು, ಗಾಳಿ ಇರ್ಬೋದು, ಬೆಳೆ ಅಂತೂ ತುಂಬ ಕಮ್ಮಿ ಇದೆ. ಈಗಾಗಲೇ ನಿಮಗೆ ಹಳೆ ವಿಡಿಯೋದಲ್ಲೂ ಅಡಿಕೆ ಕೊನೆಯದು ಕೊಳೆ ರೋಗದ್ದು ಹಾಗೆ ಅಡಿಕೆ ಕೊನೆ ಎಲ್ಲ ಉದುರ್ತಾ ಇರುವಂಥದ್ದು ನಾನು ನಿಮಗೆ ತೋರಿಸಿದ್ದೆ. ಇಲ್ಲೂ ಹಾಗೇ ಕಾಳುಮೆಣಸು 650ರಿಂದ 700 ರೂಪಾಯಿ ರೇಟಿಗೆ ಹೋಗಿದೆ ಅಂತಂದರು. ಆದರೆ ಈ ಸರಿ ಕರೆ ಬಂದಿರುವಂಥದ್ದು ತುಂಬಾ ಕಡಿಮೆ. ಒಂದು ವೇಳೆ ಬಂದಿದ್ದರೂ ಸಹ ಎಲ್ಲ ಉದುರೋಗ್ತಾ ಇದೆ ಈ ಮಳೆ ಗಾಳಿಯಿಂದ. ಹಾಗೆ ನಿಮ್ಗೆ ಇಲ್ಲಿ ಕಾಣ್ಬೋದು, ಇಲ್ಲಿ ತೋರಿಸ್ತೀನಿ ನಿಮಗೆ ಝೂಮ್ ಹಾಕಿ ನೋಡಿ. ಇದರಲ್ಲಿ ಇಷ್ಟು ಬಳ್ಳಿಲಿ, ಈ ಬಳ್ಳಿಲಿ ಏನಿಲ್ಲ ಅಂತಂದ್ರೂ ಒಂದು 5 kg dry ಕಾಳುಮೆಣಸು ಸಿಗುವಂಥ ಒಂದು ಬಳ್ಳಿ ಇದೆ ಎಕ್ಸಾಂಪಲು. ಆದರೆ ಈ ಸರಿ ಮಳೆಯಿಂದ ಆಗ್ತಿರುವಂಥ ಇದಕ್ಕೆ ಇದರಲ್ಲಿ ಏನೂ ಫಸಲು ಬರ್ತಾಯಿಲ್ಲ. ಇವತ್ತು ನಾನು ಈ ವಿಡಿಯೋ ಮಾಡಬೇಕಾದ್ರೆ ಕಾಳುಮೆಣಸಿಗೂ ನಾವು ಬೋರ್ಡೋ ಸ್ಪ್ರೇ ಮಾಡಿದ್ದು. ಹಾಗೆ ಸ್ಪ್ರೇ ಮಾಡಿಬಿಟ್ಟು ಆದಮೇಲೆ ಮಳೆ ಬೇರೆ ಸ್ಟಾರ್ಟ್ ಆಯಿತು. ಅದನ್ನು ಮಧ್ಯದಲ್ಲಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ನಿಮಗೆ. ಒಂದು ರೈತನ ಕಷ್ಟ ಯಾವ ರೀತಿ ಇದೆ ಅಂತಂದರೆ, ಎಲ್ಲೋ ಕೂತ್ಕೊಂಡು IT BTR ಹೇಳ್ದಾಗೆ ಏನು ಬೇಕಾದ್ರೂ ಮಾಡ್ಬೋದು ರೈತರು ಅಂತ. ಹಾಗೆ ನಿನ್ನೆ ನನಗೂ ಅಷ್ಟೇ ಕಾಮೆಂಟಲ್ಲಿ ಯಾರೋ ಹಾಕಿದರು, ಹೂವು ಬೇರೆ ಇನ್ನಿತರ ಬೆಳೆ ಬೆಳಿಬೋದು ನೀವು ಅಂತೇಳಿ. ನಮ್ಮ ಮಲೆನಾಡು ಭಾಗದಲ್ಲಿ ಗುಡ್ಡಗಾಡು ತುಂಬ ಇದು. ಇಲ್ಲಿ ಕಾಳುಮೆಣಸು ಅಥವಾ ಕಾಫಿ, ಏಲಕ್ಕಿ, ಅದು ಬಿಟ್ಟರೆ ಅಡಿಕೆ ಈ ಥರ ಬೆಳಿಬೋದು. ಇನ್ನು ಸಮತಟ್ಟಾದ ಜಾಗದಲ್ಲಿ ಭತ್ತ ಬೆಳಿಬೋದು ನಾವು. ಅದು ಭತ್ತ ನಾವು ಬೆಳೆದ್ರು ಒಂದೇ ಬೆಳೆ ಇರಲಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಭತ್ತದ ವಿಚಾರ ಮಾತಾಡ್ತೀನಿ. ಈಗ ನಾವು ಮಾಡ್ತಿರುವಂಥದ್ದು ಅಂತಂದರೆ ಬೋರ್ಡೋ ಸ್ಪ್ರೇ ಮಾಡಿ ರೆಡಿ ಈ ಇರುವಂಥ ಕರೆಗಳನ್ನ ಉಳಿಸ್ಕೊಳ್ಳೋಕೆ ನೋಡ್ತಿದ್ದೀವಿ. ಯಾಕಂದರೆ ತುಂಬ ಇದು ಉದುರೋ ಚಾನ್ಸಸ್ ಜಾಸ್ತಿ ಇದೆ ಈ ಸರಿ ಮಳೆಯಿಂದ ಕೊಳೆ ಬರ್ತಾಯಿದೆ. ಇಲ್ಲಿ ನಿಮ್ಗೆ ಕಾಣ್ಬೋದು ನೋಡಿ, ಇಲ್ಲಿ ಎಷ್ಟು ಕರೆ ಇದೆ ಅಂತಂದರೆ ಒಂದು ಬಳ್ಳಿಲಿ ಎಲ್ಲೋ ದೂರಕ್ಕೆ ಕಣ್ಣಾಡಿಕೆಗೆ ಒಂದೊಂದು ಕರೆ ಕಾಣ್ತಾ ಇದ್ದಾವೆ ನೋಡಿ, ಕಾಣ್ಬೋದಲ್ಲ ಅಲ್ಲಿ. ಮುಂಚೆ ಏನಾಗ್ತಿತ್ತು ಅಂದರೆ ಈ ಗೆಲ್ಲುಗೆಲ್ಲಲೆಲ್ಲ ಕರೆ ಬರ್ತಾಯಿತ್ತು. ಇದರಲ್ಲಿ ಒಂದು ನೋಡಿ, ಈ ಒಂದು ಇದರಲ್ಲಿ ಒಂದು 3 ಕರೆ ಬಂದಿದೆ, ಕಾಣ್ತಿದೆಯಲ್ಲ ನೋಡಿ ಅಲ್ಲಿ. ಇಲ್ಲೊಂದು 8ರಿಂದ 9 ಕರೆ ಇದೆ. ಹಾಗೆಯೇ ತುಂಬ ಕಡಿಮೆ ಅಂತಂದರೆ ತುಂಬ ಕಡಿಮೆ. ಅದರಲ್ಲೂ ನಿಮಗೆ ಬಂದಿದ್ದ ಕರೆಯಲ್ಲಂತೂ ಇನ್ನು ಹೇಳೋದೇ ಬೇಡ, ಎಲ್ಲ ಉದುರೋಗ್ತಾ ಇದೆ ಕಂಪ್ಲೀಟಾಗಿ. ಆದಷ್ಟು ರೈತರು ಕಾಳುಮೆಣಸಿನ ಬಗ್ಗೆ ಸ್ವಲ್ಪ ಗಮನ ಕೊಡಿ ಈ ಸರಿ. ಯಾಕಂದರೆ ಉಳಿಸ್ಕೊಳ್ಳೋಕ್ಕೆ ತುಂಬಾ ಚಾನ್ಸಸ್ ಕಮ್ಮಿ ಇದೆ ಈ ಮಳೆಯಿಂದ. ಮರೀದೇನೆ ನೀವು ಬೋರ್ಡೋ ಸ್ಪ್ರೇ ಆಗ್ಬೋದು ಅಥವಾ ಬೇರೆ ಅಂದರೆ ನೋಡಿ, ಇಲ್ಲಿ ಗಾಳಿಯಿಂದೆಲ್ಲ ಕುಸಿದು ಕೆಳಗಡೆ ಬಿದ್ದಿದೆ. ಯಾಕಂದರೆ ಏನು ಸ್ಟ್ರೆಂತ್ ಇರಲ್ಲ. ನಾವು ಅಡಿಕೆ ಮರಕ್ಕೆಲ್ಲ ಕೊಡ್ತೀವಿ, ಅದನ್ನು ಇಟ್ಬಿಟ್ಟು ಕಟ್ ಹಾಕ್ತೀವಿ. ಆದರೆ ಸಣ್ಣ ಬಳ್ಳಿ ಮಟ್ಟದಲ್ಲಿ ನಾವು ಕಟ್ಲಿಕ್ಕೆ ಬರಲ್ಲ ಅದನ್ನು. ನೋಡಿ, ಈ ಥರ ಇಟ್ಟು ನಾವು ಕಟ್ತೀವಿ, ಅದು ಕಟ್ಲಿಕ್ಕೆ ಆಗಲ್ಲ. ಆದ್ರೂ ಸಿಂಪಲಾಗಿ ಒಂದೊಂದು ಕಟ್ಟು ಹಾಕಿರ್ತೀವಿ ನಾವು. ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ನೋಡಿ, ಇಲ್ಲೂ ಬಳ್ಳಿ ಎಲ್ಲ ಕಾಣ್ತಾ ಇದೆ. ಇದೆಲ್ಲ ಒಂದೊಂದು 5 kg 6 kg try ಸಿಗುವಂಥ ಬಳ್ಳಿಗಳು, ಏನೂ ಇಲ್ಲ ಇದರಲ್ಲಿ. ನೋಡಿ ಕಾಣುತ್ತಲ್ಲ, ನೋಡಿ ಎಲ್ಲೆಲ್ಲೋ ಒಂದೊಂದು ಕರೆಗಳು ನೋಡಿ, ಕೊಳೆ ಬೇರೆ ಬರ್ತಾ ಇದೆ. ಎಲ್ಲೋ ಡಿಸೀಸ್ ಆಗೋದು, ಫುಲ್ಲು ಎಲೆ ಎಲ್ಲ ಕೊಳ್ತು ಬಿಟ್ಟು ಉದ್ರಕ್ಕೆ ಸ್ಟಾರ್ಟ್ ಆಗೋದು. ನೋಡಿ ಇಲ್ಲಿ ಕಾಣ್ತೀಯಲ್ಲ, ಈ ಬಳ್ಳಿಲೆಲ್ಲ ಏನು ನೋಡಿ ಕರೆಗಳೇ ಇಲ್ಲ, 1 2 ಇದೆ. ಆದಷ್ಟು ಗಮನ ಕೊಡಿ, ಬೋರ್ಡೋ ಸ್ಪ್ರೇ ಮಾಡಿ. ತೀರಾ ನೀವು ಬೇರೆ ಸ್ಪ್ರೇ ಎಲ್ಲ ಮಾಡಲಿಕ್ಕೆ ತುಂಬ ಕಾಸ್ಟ್ಲಿ ಆಗುತ್ತೆ ಅಂತಂದರೆ ಬೋರ್ಡೋ ಒಂದು ಮಾಡ್ಬೋದು. ರಾಳ ಅಂಶ ಜಾಸ್ತಿ ಅಥವಾ ಸ್ಪ್ರೆಡರ್ ಅಂತ ಏನು ಕರಿತೀವಿ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಸ್ಪ್ರೇ ಮಾಡಿ. ಮೇಲಿಂದ ಸ್ಪ್ರೇ ಮಾಡ್ಕೋಬೇಡಿ, ಕೆಳಗಡೆಯಿಂದ ಮೇಲಕ್ಕೆ ಸ್ಪ್ರೇ ಮಾಡ್ಕೊತಾ ಹೋಗಿ, ಅವಾಗ ಬೇರಿಗೂ ಹೋಗುತ್ತೆ ಒಳಗಡೆ. Thank you ವೀಕ್ಷಕರೇ.